ಒಂದು ಮಗುಗೆ ನಾವು ಹೇಗೆ ಕೇರ್ ಮಾಡ್ತೀವಿ? ಟೈಮಿಗೆ ಕರೆಕ್ಟಾಗಿ ತಿಂದ್ರೋ ಇಲ್ಲ, ಊಟ ಮಾಡಿದ್ರು ಅಲ್ವಾ? ಅಂದರೆ ನೀನೊಂದು ತಾಯಿ ಆಗಿದೆಯಾ ಅಂತ ಹೇಳಿದ ಮೇಲೆ ನಿನ್ನ ಸುತ್ತ ಇರೋರೆಲ್ಲ ನಿನ್ನ ಮಕ್ಕಳಲ್ವಾ?
ಹೌದು.
ಹಾಗಾದರೆ ನಾವು ನಮ್ಮ ಸುತ್ತ ಇರೋ ಅಂಥವ್ರಿಗೆಲ್ಲ ಮಗು ಥರ ಪ್ರೀತಿ ಕೊಟ್ಟರೆ ಅವ್ರು ನಮ್ಮನ್ನ ತಾಯಿ ಥರ ನೋಡಲ್ವಾ? ತಾಯಿ ಅಂದರೆ ಯಾರು? ಅಗೈನ್ ದೇವತೆ. ಯಾವಾಗ ಒಂದು ತಾಯಿ ಚಾಮುಂಡಿ ದುರ್ಗಿ ಆಗ್ತಾಳೆ ಅಂತ ಹೇಳಿದಾಗ, ಅವಳಿಗೆ ಇಷ್ಟ ಇಲ್ಲದೆ ಇರತಕ್ಕಂಥ ಆಕ್ಷನ್ ನಡೆದಾಗ ಚಾಮುಂಡಿ ದುರ್ಗಿ ಆಗ್ತಾಳೆ. ಅಂದರೆ ಸರಸ್ವತಿ ಎಲ್ಲಿದೆ, ಲಕ್ಷ್ಮಿ ಎಲ್ಲಿದೆ? ನನ್ನೊಳಗಡೆನೇ ಇದೆ. ದುರ್ಗಿ, ಚೌಡಿ, ಚಾಮುಂಡಿ ಅದು ನನ್ನೊಳಗಡೆನೇ ಇದೆ. ಈ ಸೃಷ್ಟಿ ಮಾಡಿದ್ಯಾರು? ಎದುರುಗಡೆ ಇರೋರು. ಹಾಗಾದರೆ ನೀನು ಎದುರುಗಡೆ ಇರೋರನ್ನ ನೀನು ಹ್ಯಾಂಡಲ್ ಮಾಡೋದಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ you are failure in your life. ನಾವೊಂದು ಗೇಮ್ ಅಂತ ಹೊರಗಡೆ ಹೋದಾಗ ನಮ್ಮನ್ನು ಎಲ್ಲರೂ ಎತ್ತಿಡಿದು ನಿಲ್ಸೋರೇ ಇರ್ತಾರಾ?
ಅಪೋಸಿಷನ್ ಇದ್ದೇ ಇರ್ತಾರೆ.
ನಡಿ ನಡಿ ನಾನಿದ್ದೀನಿ ಅಂತ ಹೇಳ್ತಾರಾ? I underline that. ನನಗೆ ಬೇಕಾದಾಗೆ ನಾನು ಬದುಕಬೇಕು ಅಂತ ಹೇಳಿದ್ರೆ ನನ್ನ ವಾತಾವರಣ ಕ್ಲಿಯರ್ ಆಗಿರ್ಬೇಕು ಫಸ್ಟು.